ಎಲ್ಲರಿಗೂ Veeru Kannada YouTube ಚಾನೆಲ್ಗೆ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾನು ಮೊದಲನೇ ಸೆಮಿಸ್ಟರ್ B C A ವಿದ್ಯಾರ್ಥಿಗಳಿಗಾಗಿ ಕೆ ಪಿ ಪೂರ್ಣಚಂದ್ರ ತೇಜಸ್ವಿ ಅವರು ಬರೆದಿರ್ತಕ್ಕಂತಹ ಕುಬಿ ಮತ್ತು ಇಯಾಲ ಅನ್ನುವಂತಹ ಕಥಾಭಾಗದ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ಭಾಗ ನಾಲ್ಕರ ಬಗ್ಗೆ ಚರ್ಚೆಯನ್ನ ಮಾಡ್ತಾ ಇದ್ದೀನಿ. ವಿದ್ಯಾರ್ಥಿಗಳಿಗೆ ಸುಲಭವಾಗಿ ಸುಲಲಿತವಾಗಿ ಅರ್ಥ ಆಗ್ಲಿ ಅಂತ ಹೇಳಿ ನಾನು ಭಾಗಗಳನ್ನ ಮಾಡಿ ಒಂದು ಇಲ್ಲಿ ಇಲ್ಲಿವರೆಗೂ ಇಲ್ಲಿ ನಾಲ್ಕನೇ ಭಾಗವನ್ನ ಚರ್ಚೆ ಮಾಡ್ತಾನೆ ಇವತ್ತಿನ ತರಗತಿಯಲ್ಲಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಅಂತ ಹೇಳ್ತಾ ಈಗ ನಾಲ್ಕನೇ ಭಾಗದಲ್ಲಿ ಯಾವ ರೀತಿ ಪ್ರಶ್ನೆಯನ್ನ ಪರೀಕ್ಷೆಯಲ್ಲಿ ಕೇಳ್ತಾರೆ, ಹಾಗೇನೆ ಅದಕ್ಕೆ ಯಾವ ರೀತಿ ಉತ್ತರವನ್ನ ನೀಡಬೇಕು, ಹಾಗೇನೆ ಏನೆಲ್ಲ ವಿಚಾರಗಳು ಚರ್ಚೆ ಆಗ್ತವೆ ನಾಲ್ಕನೇ ಭಾಗದಲ್ಲಿ ಗಮನಿಸೋಣ. ನೋಡಿ, ಇಲ್ಲಿ ಒಂದು ಆಶ್ಚರ್ಯ ಆಗ್ತಕ್ಕಂತಹ ಒಂದು ಸನ್ನಿವೇಶ. ಕುಬಿ ಡಾಕ್ಟರ್ಗೆ ಇದ್ದಕ್ಕಿದ್ದ ಹಾಗೆ ಯಾವುದೋ ಒಂದು ವರ್ತಮಾನ ಬಂದಿದೆ, ಯಾವುದೋ ಒಂದು ಸುದ್ದಿ. ನೋಡು, ಮೊದಲಿಗೆ ಪ್ರಶ್ನೆಯನ್ನ ನಾನು ಹೇಳ್ತೀನಿ, ಆನಂತರ ನಿಮ್ಗೆ ಉತ್ತರವನ್ನ ನೀಡುವಂತಹ ಪ್ರಯತ್ನ. ನೋಡಿ, ಇಯಾಲಾಳ ಕೊಲೆಯಾದ ಪ್ರಸಂಗ ಅಂತ ಕೇಳ್ಬೋದು, ಅಥವಾ ಇಯಾಲಾಳ ಕೊಲೆಯ ಪ್ರಸಂಗವನ್ನ ವಿವರಿಸಿ ಅಂತ ನಿಮಗೆ ಪ್ರಶ್ನೆಯನ್ನ ಕೇಳ್ಬೋದು. ಬಹುಮುಖ್ಯವಾದಂತಹ ಪ್ರಶ್ನೆ ಕೇಳ್ತಾರೆ ಪರೀಕ್ಷೆಯಲ್ಲಿ. ನೋಡಿ, ಹೇಗೆ ಇಯಾಲಾಳ ಕೊಲೆ ಆಯ್ತು ಅಥವಾ ಕೊಲೆಯನ್ನ ಮಾಡಿದಂತಹ ವ್ಯಕ್ತಿ ಯಾರು ಅನ್ನೋದು, ಆ ವಿಚಾರ ಗೊತ್ತಾದಂತಹ ಸಂದರ್ಭದಲ್ಲಿ ಡಾಕ್ಟರ್ ಏನ್ ಮಾಡ್ತಾರೆ ಅಂತಕ್ಕಂಥದ್ದು. ನೋಡಿ, ಇದ್ದಕ್ಕಿದ್ದ ಹಾಗೆ ಬೆಳಗಿನ ಜಾವ ಕುಬೇರನಾಥ ಅಂದ್ರೆ ಕುಬಿ ಡಾಕ್ಟರ್ ಇಲ್ಲಿ ಎದ್ದು ಆಸ್ಪತ್ರೆಗೆ ಹೋಗಲು ಸಿದ್ಧತೆ ಮಾಡ್ಕೊಳ್ತಾ ಇದ್ರು, ತಯಾರು ಮಾಡ್ಕೊಳ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಒಂದು ಭೀಕರ ವಾರ್ತೆ, ಒಂದು ಸುದ್ದಿ ಆ ಇಲ್ಲಿ ಆ ಹೋಟೆಲಿನ ಮಾಣಿಯೊಬ್ಬ ಓಡ್ ಬಂದು ಹೇಳ್ತಾನೆ. ಏನಂತ ಹೇಳ್ತಾನೆ ಅಂತಂದ್ರೆ, ಡಾಕ್ಟ್ರೇ, ಇಯಾಲಿನ ಯಾರೋ ಕಡಿದು ಹಾಕಿದ್ದಾರಂತೆ ಅಂತ ಡಾಕ್ಟರ್ಗೆ ಆ ವಿಚಾರವನ್ನ ಹೇಳ್ದಂತ ಸಂದರ್ಭದಲ್ಲಿ ಆ ಡಾಕ್ಟರ್ಗೆಲ್ಲೋ ಒಂದ್ ಕಡೆ ಆ ಲಘು ಮಾನಸಿಕ ಆಘಾತವಾದಂತಹ ಸ್ಥಿತಿಯನ್ನ ತಲುಪಿಡ್ತಾರೆ. ಆದ್ರೆ ಅವ್ರಿಗೊಂದ್ ರೀತಿಯಲ್ಲಿ ಆಶ್ಚರ್ಯ, ಇನ್ನೊಂದ್ ಕಡೆ ಡಾಕ್ಟ್ರು ಅವರಲ್ಲಿ ಒಂದು ಶ್ರದ್ಧೆ ಇದೆ, ಒಂದು ಶಿಸ್ತಿದೆ, ಯಾವುದಕ್ಕೂ ವಿಚಲಿತವಾಗದೆ ಯಾವುದಕ್ಕೂ ವಿಚಲಿತವಾಗದೆ ತುಂಬಾ ತಾಳ್ಮೆಯಿಂದ ಆ ಹೋಟೆಲಿನ ಹೋಟೆಲ್ ಮಾಣಿಯನ್ನ ಕೇಳ್ತಾರೆ, ಎಲ್ಲಿ ನಡೆದಿರ್ತಕ್ಕಂಥದ್ದು ಈ ಒಂದು ಘಟನೆ ಅಂತ ಕೇಳಿದಂತ ಸಂದರ್ಭದಲ್ಲಿ ಅವನೇನ್ ಹೇಳ್ತಾನೆ ಅಂದ್ರೆ, ಧೂಪದ ಮರದ ತಿರುವಿನ ಹತ್ತಿರ ಬಂಡೆ ಇದೆಯಲ್ಲ ಅಲ್ಲಿ ಅಂತಕ್ಕಂಥದ್ದು. ಹಾಗಾದ್ರೆ ಇಲ್ಲಿ ಇಯಾಳಾಲ ಕೊಲೆ ಎಲ್ಲಿ ನಡೆದಿದೆಯಪ್ಪ ಅಂತಂದ್ರೆ ಧೂಪದ ಮರದ ತಿರುವಿನ ಹತ್ತಿರ ಬಂಡೆ ಇದೆಯಲ್ಲ ಆ ಜಾಗದಲ್ಲಿ ನಡೆದಿದೆ ಅಂತಕ್ಕಂಥದ್ದು ನಮ್ಗೆ ಇಲ್ಲಿ ಗೊತ್ತಾಗ್ತಾ ಇದೆ. ಆನಂತರ ಆ ಬಂಡೆ ಕೆಲವು ಕಾರಣಗಳಿಂದ ಈ ನಮ್ಮ ಕುಬಿ ಡಾಕ್ಟರ್ಗೆ ಚೆನ್ನಾಗಿ ಗೊತ್ತಿತ್ತು ಆ ಒಂದು ಬಂಡೆ, ಅಲ್ಲಿಗೆ ಸೀದಾ ಹೋಗ್ತಾರೆ. ಹೋದಂತ ಸಂದರ್ಭದಲ್ಲಿ ಅಲ್ಲಿ ಎಲ್ಲೋ ಒಂದ್ ಕಡೆ ಆ ಸಂದರ್ಭದಲ್ಲಿ ಆ ಬಂಡೆಯ ಹತ್ತಿರ ಆ ಜಾಗದಲ್ಲಿಯೇ ಆ ಊರಿಗೆ ಓಡಾಡ್ತಾ ಇರ್ತಕ್ಕಂತಹ ಒಂದು ಬಸ್ಸು ಆಕ್ಸೆಲ್ ಕಟ್ಟಾಗಿ ಅಲ್ಲಿ ನಿಂತಿರ್ತಕ್ಕಂಥದ್ದನ್ನ ಅಲ್ಲಿ ಗಮನಿಸ್ತಾನೆ. ಹಾಗೇನೆ ಹೋಗ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ಅಲ್ಲೂ ಕೂಡ ಕುಬಿ ಡಾಕ್ಟರ್ನ ಹೊಗಳು ಹೊಗಳತಕ್ಕಂತಹ ಜನನೇ ಇದು. ಯಾಕೆಂದ್ರೆ ಬೈರಾಪುರದ ಜನರು ಕುಬಿಯ ಬಗ್ಗೆ ಬೈರಾಪುರದ ಜನರಿಗೆ ಯಾವ ರೀತಿ ನಂಬಿಕೆ ಇತ್ತಪ್ಪ ಅಂದ್ರೆ, ಅಲ್ಲಿ ಇರ್ತಕ್ಕಂತ ಅಲ್ಲಿ ಸೇರಿರ್ತಕ್ಕಂತಹ ಜನ, ಆ ಕೊಲೆ ನಡೆದಂತಹ ಘಟನೆ ಘಟನೆ ನಡೆದಿರ್ತಕ್ಕಂಥ ಜಾಗದಲ್ಲಿ ಇರ್ತಕ್ಕಂಥ ಜನ ಮಾತನಾಡ್ತಾ ಇರ್ತಾರೆ ಕುಬಿಯವ್ರ ಬಗ್ಗೆ. ಏಯ್, ಒಬ್ಬ ಕಿವಿಲಿ ಹೇಳ್ತಾ ಇದ್ದಾನೆ, ಇವ್ರೇ ಕಣೋ ಕುಬಿ ಡಾಕ್ಟ್ರು, ಇವ್ರು ಕೈಗುಣ ತುಂಬಾ ಒಳ್ಳೇದು, ಆದ್ರೆ ಸತ್ತೋರು ಕೂಡ ಮೇಲ್ ಬರ್ತಾರಂತೆ ಅಂತ ಅಲ್ಲಿ ಜನ ಮಾತನಾಡ್ಕೊಳ್ತಾ ಇರ್ತಕ್ಕಂಥದ್ದು. ಅಯ್ಯೋ, ಮೊನ್ನೆ ಒಂದು ಸುದ್ದಿ ಏನಪ್ಪಾ ಅಂದ್ರೆ, ಹೊನ್ನಪ್ಪನ ಸೊಸೆ ಹೊಟ್ಟೆ ನೋವು ತಡೀಲಾರ್ದಲೆ ಬಾವಿಗ್ ಬೀಳ್ಬೇಕು ಅಂತ ಹೋಗಿಲ್ಲಂತೆ. ಈ ಪುಣ್ಯಾತ್ಮ ಒಂದು ಔಷಧಿಯನ್ನ ಇಲ್ಲಿ ಈ ಪುಣ್ಯಾತ್ಮ ಕೊಟ್ಟಂತಹ ಒಂದೇ ಒಂದು ಔಷಧಿಯನ್ನ ಒಂದೊತ್ತು ತೆಗೆದುಕೊಡ್ಲಂತೆ, ಗುಣವಾಯ್ತಂತೆ. ಈ ರೀತಿ ಒಬ್ಬ ಪವಾಡ ಪುರುಷ ಯಾರಪ್ಪ ಕುಬಿ ಡಾಕ್ಟ್ರು ಅಂತ ಬೈರಾಪುರದ ಜನತೆ ಮಾತನಾಡ್ತಾ ಇರ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಸರಿ ಲೇ ಬಿಡೋ, ಆದ್ರೂ ಈ ಹುಡುಗಿ ಪ್ರಾಣ ಹಿಂದಕ್ ಬರೋಲ್ಲ. ಯಾಕೆಂತಂದ್ರೆ ಅಲ್ಲಿ ಏನಾಗಿದೆಯಪ್ಪ ಅಂತಂದ್ರೆ, ಕುತ್ತಿಗೆಯ ನಳಿಗೆಯನ್ನೇ ಕುಯ್ದು ಕುತ್ತಿಗೆಯನ್ನ ಕುಯ್ದು ತುಂಡು ಮಾಡಿದ್ದಾರೆ. ಬ್ರಹ್ಮ ಬಂದ್ರು ಕೂಡ ಈ ಹುಡುಗಿ ಪ್ರಾಣವನ್ನ ಉಳ್ಸೋಕಾಗಲ್ಲ ಅಂತ ಅಲ್ಲಿ ಮಾತನಾಡ್ತಾ ಇರ್ತಕ್ಕಂಥದ್ದು ಜನಗಳು. ಸರಿ, ಹಾಗಾದ್ರೆ ಇಲ್ಲಿ ಇನ್ನೊಂದು ಪ್ರಶ್ನೆಯನ್ನ ನಾನು ಮುಂಚೆನೆ ಹೇಳಿ ಅದನ್ನ ಏನೇನು ಘಟನೆ ನಡೆದಿದೆ ಅದನ್ನ ನಿಮ್ಗೆ ಹೇಳ್ತಾ ಹೋಗ್ತೀನಿ. ನೋಡಿ, ಲೋರಿ ಯಾವ ರೀತಿ ಇಯಾಲಾಳ ಮೇಲೆ ವಿಕೃತಿಯನ್ನ ಮೆರೆದಿದ್ದಾನೆ ಅಂತಕ್ಕಂಥ ಒಂದು ವಿಚಾರ, ಅದು ನಿಜಕ್ಕೂ ಕರಳು ಇಲ್ಲಿ ಎಲ್ಲ ಒಂದ್ ಕಡೆ ಹಿಂಡುವಂತಹ ಒಂದು ಕತೆ. ಹಾಗೇನೆ ಇನ್ನೊಂದು ಪ್ರಶ್ನೆಯನ್ನ ನಿಮ್ಗೆ ಕೇಳ್ಬೋದು, ಯಾವ ರೀತಿ ಕೇಳ್ತಾರೆ ಅಂತ ಅಂದ್ರೆ, ಲೋರಿ ಪುಟ್ಟ ಸುಂದರಿ ಇಯಾಲಾಳನ್ನ ಅತ್ಯಾಚಾರ ಮಾಡಿ ಕೊಂದ ಕೊಂದದ್ದು ದುರಂತವೇ, ವಿವರಿಸಿ ಅಂತಕ್ಕಂತಹ ವಿಚಾರಗಳನ್ನ ಕೇಳ್ಬೋದು. ಯಾಕೆಂದ್ರೆ ಆ ಪುಟ್ಟ ಸುಂದರಿ ಇಯಾಳನ್ನ ಲೋರಿ ಇಲ್ಲಿ ಕೊಂದದ್ದು ಒಂದ್ ರೀತಿಲಿ ದುರಂತ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗಾದ್ರೆ ಈ ಇಯಾಳಾಲ ಈ ಒಂದು ಕೊಲೆ ಯಾವ ರೀತಿ ಆಗಿದೆ ಅನ್ನೋದನ್ನ ನಾವು ನೋಡೋಣ. ನೋಡಿ, ಡಾಕ್ಟ್ರು ಆ ಗುಂಪಿನಲ್ಲಿ ಬರ್ತಾರೆ. ಬಂದಂತಹ ಸಂದರ್ಭದಲ್ಲಿ ಆ ಸುಮಾರು ಹಿಂದಿನ ದಿವಸ ನಡೆದಿರ್ತಕ್ಕಂತಹ ಕೊಲೆ ಅಂತ ವೈದ್ಯರಾದಂತಹ ಕುಬಿಯವರು ಗೊತ್ತಾಗ್ತದೆ. ಯಾಕೆಂದ್ರೆ ಅಲ್ಲಿ ಹೆಚ್ಚು ರಕ್ತದ ವಾಸನೆಗೆ ನೊಣಗಳು ಮುತ್ತುತ್ತಾ ಇರ್ತಕ್ಕಂಥದ್ದು ಆ ಶವದ ಹತ್ತಿರ. ಅಲ್ಲಿ ಹೇಗೆ ಆ ಕೊಲೆ ಆಗಿದೆ ಅನ್ನೋದನ್ನ ನಾವು ಗಮನಿಸೋದಾದ್ರೆ, ಇಲ್ಲಿ ತೊಡೆಯ ಮೂಳೆಗಳು ಮುರಿದಿತ್ತು. ಈ ಆಳಾಳ ಎಲ್ಲೋ ಒಂದ್ ಕಡೆ ಆ ತೊಡೆಯ ಮೂಳೆ ಇಲ್ಲಿ ಮೂಳೆಗಳು ಮುರಿದಿರ್ತಕ್ಕಂಥದ್ದು.
ಹಾಗೇನೆ ಇನ್ನೊಂದ್ ಕಡೆ ಕಾಲು ಭಾಗ ಕುತ್ತಿಗೆ, ಕುತ್ತಿಗೆಯಿಂದ ಇಲ್ಲಿ ಎಲ್ಲ ಒಂದ್ ಕಡೆ ಆ ಕುತ್ತಿಗೆಯನ್ನ ಯಾರೋ ಕತ್ತಿಯಿಂದ ಕುಯ್ದಿರ್ತಕ್ಕಂಥದ್ದು ನಮಗೆ ಇಲ್ಲಿ ಆಲ್ರೆಡಿ ಗೊತ್ತಾಗಿದೆ, ನಾನು ಹೇಳೇ ಬಿಟ್ಟಿದ್ದೀನಿ. ಲೋರಿ ಇಲ್ಲಿ ಇಯಾಲಾಳನ್ನ ಕೊಂದಿರ್ತಕ್ಕಂಥ ವ್ಯಕ್ತಿ. ಅಲ್ಲಿ ಮತ್ತೆ ಇನ್ನೊಂದ್ ಕಡೆ ತೊಡೆ ಎಲ್ಲ ರಕ್ತದ ಕಲೆ, ಲಂಗವೆಲ್ಲ ರಕ್ತದ ಕಲೆ. ಇಲ್ಲಿ ಅತ್ಯಾಚಾರದ ಪ್ರಕರಣದಂತೆ ಕಾಣ್ತಾ ಇದೆ. ಡಾಕ್ಟರಿಗೆ ಆ ಪ್ರಕರಣ ಎಂಥದ್ದು ಅಂತ ಕೂಡ ಅವ್ರಿಗೆ ಅರ್ಥ ಆಗಿದೆ. ಎಷ್ಟೋ ಪ್ರಕರಣಗಳನ್ನು ನೋಡಿರ್ತಾರೆ, ಇದು ನಿಜವಾಗಿಯೂ ಕೂಡ ಅತ್ಯಾಚಾರದ ಪ್ರಕರಣ ಅಂತ ಪ್ರ ಇಲ್ಲಿ ಪ್ರಕಾರದಂತೆ ಕಂಡಿತ್ತು. ಡಾಕ್ಟರ್ ಹೆಚ್ಚು ಮಾತನಾಡದೆ ಆ ಶವವನ್ನೆಲ್ಲ ಪರೀಕ್ಷೆ ಮಾಡಿ ಒಂದು ನೋಟ್ಬುಕ್ ಅನ್ನ ತೆಗೆದುಕೊಂಡು ಅಲ್ಲಿ ಬರಿತಾ ಇದ್ದಾರೆ. ಅದು ಏನೇನೋ ಚಿಕಿತ್ಸೆಯ ಪವಾಡವೋ ಎಂದು ಜನರು ಅಲ್ಲಿರ್ತಕ್ಕಂಥವರೆಲ್ಲರೂ ಕೂಡ ನೋಡ್ತಾ ಇದ್ದಾರೆ. ಹಾಗಾದ್ರೆ ಇಲ್ಲಿ ಆ ಎಷ್ಟರ ಮಟ್ಟಿಗೆ ಎಷ್ಟು ಭೀಕರವಾಗಿ ಇಲ್ಲಿ ಆ ಲೋರಿ ಇಯಾಳನ್ನ ಎಲ್ಲೋ ಒಂದ್ ಕಡೆ ಯಾವ ರೀತಿ ಅತ್ಯಾಚಾರ ಮಾಡಿದ್ದಾನೆ ಅಥವಾ ಯಾವ ರೀತಿ ಕೊಂದಿದ್ದಾನೆ ಅತ್ಯಾಚಾರವನ್ನ ಮಾಡಿ ಅಂತಕ್ಕಂಥದ್ದು ನಮ್ಗೆ ಗೊತ್ತಾಗ್ತಾ ಇದೆ. ಹಾಗೇನೆ ಇನ್ನೊಂದ್ ಕಡೆ ಬೈರಾಪುರದ ಜನ ಈ ಕಾಂಟ್ರಾಕ್ಟರ್ ಯಾರಪ್ಪ ಅಂದ್ರೆ ಸತ್ತಾರ್ ಸಾಬನ್ನ ಬೈತಾ ಇದ್ದಾರೆ. ಯಾಕೆಂದ್ರೆ ಸತ್ತಾರ್ ಸಾಬ್ ಏನ್ ಮಾಡ್ತಾ ಇದ್ದ, ಅವನು ರಸ್ತೆ ಕಾಂಟ್ರಾಕ್ಟರು, ಆದ್ರೆ ಸರಿಯಾಗಿ ರಸ್ತೆಯನ್ನ ಮಾಡ್ದಲೇ ಇರ್ತಕ್ಕಂಥದ್ದು. ಇನ್ನೊಂದ್ ಕಡೆ ಇಲ್ಲಿ ಸರ್ಕಾರದಿಂದ ಹನ್ನೆರಡು ಸಾ ಇಲ್ಲಿ ಹನ್ನೆರಡು ಸಾವಿರ ಹಣವನ್ನ ಮಂಜೂರು ಮಾಡ್ಬೇಕಾಗಿರುತ್ತೆ. ಅದ್ರಲ್ಲಿ ಎಲ್ಲೋ ಒಂದ್ ಕಡೆ ಊರಿನವರೇ ಎರಡು ಸಾವಿರ ಕೊಡ್ಬೇಕಾಗಿರುತ್ತೆ, ಹತ್ತು ಸಾವಿರ ಸರ್ಕಾರದಿಂದ ಬಂದಿರ್ತದೆ. ಆದ್ರೆ ಊರಿನವರು ಎರಡು ಸಾವಿರ ಕೊಡದಲ್ಲನೆ ಅವನಿಗೇನೆ ಬೈತಾ ಇರ್ತಕ್ಕಂಥದ್ದು. ಯಾಕೆಂದ್ರೆ ರಸ್ತೆಯನ್ನ ಸರಿಯಾಗಿ ಮಾಡಿಲ್ಲ ಹಾಗೆ ಹೀಗೆ ಅಂತ ಇಡೀ ಶಾಪವನ್ನ ಹಾಕ್ತಾ ಇರ್ತಾರೆ. ಅದನ್ನ ಕೇಳಿಸ್ಕೊಂಡಂತಹ ಸತ್ತಾರ್ ಸಾಬ್ರು ಇಲ್ಲಿ ಏ ಊರಿನವರ ನೀವೇ ಎರಡು ಸಾವಿರ ಕೊಡ್ಬೇಕು ಅಂತ ಊರಿನವ್ರಿಗೂ ಬೈತಾ ಇರ್ತಕ್ಕಂಥದ್ದು. ಅವರು ಇಲ್ಲ, ನಾವು ಮುಂದೆ ಈಗ ಏನಪ್ಪಾ ಅಂದ್ರೆ ಕುಯಿಲ್ ಆದ್ಮೇಲೆ ಅಂದ್ರೆ ಈ ಭತ್ತ ರಾಗಿ ಬಡದಂತಹ ಸಂದರ್ಭದಲ್ಲಿ ನಾವು ನಿಮ್ಗೆ ಕೊಡ್ತೀವಿ ಅಂತ ಹೀಗೆ ಸಬು ಬೀಳ್ತಾ ಇರ್ತಕ್ಕಂಥದ್ದು. ಕೊನೆಗೆ ಊರಿನವರ ಹತ್ರ ಎಲ್ಲ ಸಹಿ ಮಾಡಿಸಿ ರಸ್ತೆ ಕಾಮಗಾರಿ ಮುಗ್ದಿದೆ ಅಂತ ಹೇಳಿ ಅವನು ಹಣವನ್ನು ತೆಗೆದುಕೊಳ್ತಕ್ಕಂಥದ್ದು ಸರ್ಕಾರದಿಂದ. ಇವೆಲ್ಲವೂ ನಾವು ಅಥವಾ ಈ ತಾಲೂಕ್ ಬೋರ್ಡಿನಿಂದ ಇವೆಲ್ಲ ವಿಚಾರ ಇದೆ, ಜನಗಳು ಬೈತಾ ಇರ್ತಾರೆ. ಹಾಗಾದ್ರೆ ಇಷ್ಟೆಲ್ಲ ಆದ್ಮೇಲೆ ಈಗೇನಾಗಿದೆ, ಈ ಕುಬಿ ಕೂಡ ಬಹಳ ತಾಲೂಕ್ ಬೋರ್ಡ್ಗೆ ಓಡಾಡಿ ಏನಾದ್ರೂ ಆ ಬಂಡೆಯನ್ನ ನೋಡಿ, ಈ ರಸ್ತೆಗೆ ಈ ಊರಿಗೆ ಅಡ್ಡಲಾಗಿರ್ತಕ್ಕಂಥ, ಈ ಊರಿನ ರಸ್ತೆ ಮಾಡೋದಕ್ಕೆ ಅಡ್ಡಲಾಗಿರ್ತಕ್ಕಂತಹ ಒಂದು ಬಂಡೆ ಇದೆ. ಯಾವ್ದಪ್ಪ ಅದು ಅಂತಂದ್ರೆ ಧೂಪದ ಮರದ ತಿರುವಿನಲ್ಲಿರ್ತಕ್ಕಂತಹ ಬಂಡೆ. ಅದು ರಸ್ತೆಗೆ ಅಡ್ಡಲಾಗಿರ್ತಕ್ಕಂಥದ್ದು. ಆ ಬಂಡೆಯನ್ನ ತೆಗೆದರೆ ಊರಿಗೆ ಸುಗಮವಾಗಿ ಇನ್ನೂ ಚೆನ್ನಾಗಿ ಓಡಾಡ್ಬೋದು ಅಂತಕ್ಕಂತಹದ್ದು. ಈ ಎಲ್ಲ ವಿಚಾರಗಳನ್ನು ನೋಡಿದಾಗ ಹಾಗೇನೆ ಆ ಧೂಪದ ಮರದ ಬಂಡೆಗೆ ಆ ತಿರುವಿನಲ್ಲಿ ಇರ್ತಕ್ಕಂಥ ಬಂಡೆ ಬೈರಾಪುರಕ್ಕೆ ಎಲ್ಲ ಒಂದ್ ಕಡೆ ಬೈರಾಪುರ ಹಿಂದುಳಿಯೋದಕ್ಕೆ ಈ ಬಂಡೆನೇ ಕಾರಣ ಅಂತ ನಾವು ಅಲ್ಲಿ ಗಮನಿಸ್ತಾ ಹೋಗ್ಬೋದು. ಹಾಗೇನೆ ಆ ಊರಿನವರು ಆ ಬಂಡೆಯ ಬಗ್ಗೆ, ಆ ಧೂಪದ ಮರದ ತಿರುವಿನ ಇರ್ತಕ್ಕಂತಹ ಬಂಡೆಯ ಬಗ್ಗೆ ಇವ್ರಿಗೆ ಎಲ್ಲೋ ಒಂದ್ ಕಡೆ ಒಂದು ಮೂಢನಂಬಿಕೆಯು ಕೂಡ ಇದೆ ಅನ್ನೋದನ್ನ ಭಾವಿಸ್ಬೋದು. ಹೇಗೆ ಅಂದ್ರೆ ಅಲ್ಲಿ ಜನ ಹೇಳ್ತಾ ಇದಾರೆ, ಆ ಬಂಡೆಯ ಮೇಲೆ ಒಂದು ರಣಹದ್ದು ಕೂಲಿ ಕೂರುತ್ತಿತ್ತಂತೆ ಇತ್ಯಾದಿಯಾದ ಕಲ್ಪನೆಗಳನ್ನ ಸೃಷ್ಟಿ ಮಾಡ್ತಾ ಇದ್ರು ಬೈರಾಪುರದ ಇಲ್ಲಿ ಜನ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಅಂತೂ ಇಂತೂ ಸ್ವಲ್ಪ ರಸ್ತೆ ಸರಿಯಾಗುತ್ತೆ ಬೈರಾಪುರದ ರಸ್ತೆ. ಹಾಗೆ ಏನಾಗುತ್ತೆ ನೋಡಿ, ಇಲ್ಲಿ ಈ ರೀತಿ ಪ್ರಶ್ನೆ ಕೇಳ್ಬೋದು ನಿಮ್ಗೆ. ಬೈರಾಪುರದ ಜನ ಹೊಸ ರಸ್ತೆ ರಿಪೇರಿಯಾದ ಮೇಲೆ ರಿಪೇರಿಯಾದ ಮೇಲೆ ಆ ರಸ್ತೆಯನ್ನ ದ್ವೇಷಿಸಲು ಕಾರಣ ಏನು? ರಸ್ತೆ ರಿಪೇರಿ ಆಗುತ್ತೆ, ರಿಪೇರಿ ಆದಾಗ ಯಾಕೆ ಆ ರಸ್ತೆಯನ್ನ ದ್ವೇಷಿಸ್ತಾರೆ, ಕಾರಣ ಏನು ಅಂತ ನೋಡೋದಾದ್ರೆ, ಆ ರಸ್ತೆ ನಿಧಾನಕ್ಕೆ, ಆ ಬೈರಾಪುರ ನಿಧಾನಕ್ಕೆ ನಾಗರಿಕತೆಯನ್ನ ಕಾಣ್ಕೊಳ್ತಕ್ಕಂಥದ್ದನ್ನ ನಾವು ಗಮನಿಸ್ತಾ ಹೋಗ್ಬೋದು. ಅಲ್ಲಿ ಡೆಪ್ಯೂಟಿ ಕಮಿಷನರ್ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, ಎಲ್ಲರೂ ಅಧಿಕಾರಿಗಳು ಆ ಊರಿಗೆ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಹಾಗೇನೆ ಆ ಊರಿಗೆ ನೆಂಟರಿಷ್ಟರು ಕೂಡ ಬರೋದಕ್ಕೆ ಪ್ರಾರಂಭ ಮಾಡ್ತಾರೆ. ಕಾಫಿ, ಹಾಲು, ಟೀ ಹೀಗೆ ಮನೆಯಲ್ಲಿ ಹೆಚ್ಚು ಬಳಕೆ ಆಗ್ತಾ ಇರುತ್ತೆ. ಹಾಗೇನೆ ಆಗಿಂದಾಗ್ಲೇ ಶರಾಬು ಕಾಂಟ್ರಾಕ್ಟ್ರು, ಹಾಗೇನೆ ವೆಂಕಟಶೆಟ್ಟಿಯ ಕಡೆ ಎಕ್ಸೈಸ್ ಪೊಲೀಸಿನವರು ಕೂಡ ಬರ್ತಾ ಇರ್ತಾರೆ, ಗುಂಡಾಗಳು ಕೂಡ ಬರ್ತಾ ಇರ್ತಕ್ಕಂಥದ್ದು. ಹೀಗೆ ಗುಮಾನಿಯದ್ದು ಮನೆ ಮನೆಯನ್ನ ದಾಳಿ ಮಾಡ್ತಕ್ಕಂಥದ್ದು ಅಧಿಕಾರಿಗಳು. ಕೊನೆಗೆ ಕಳ್ಳಬಟ್ಟಿ ಉಪಕರಣಗಳ ಜೊತೆಗೆ ಸಿಕ್ಕಿ ಬಿದ್ದವರನ್ನ ದೋಚ ತೊಡಗಿರ್ತಾರೆ ಅಲ್ಲಿ ಇರ್ತಕ್ಕಂಥ ಅಧಿಕಾರಿಗಳು. ಅದಾದ್ಮೇಲೆ ಕಾಫಿ ಸಾಗಾಣಿಕೆ ಹಿಡಿಯುವವರು ಸಹ ಅಲ್ಲಿ ಒಕ್ಕರಿಸ್ತಾರೆ. ಹಾಗೇನೆ ಇದರಿಂದ ಎಲ್ಲೋ ಒಂದ್ ಕಡೆ ಬೈರಾಪುರದ ಜನ ಆ ಹೊಸ ರಸ್ತೆಯನ್ನ ದ್ವೇಷಿಸ್ತಾ ಇರ್ತಾರೆ ಅಂತಕ್ಕಂಥದ್ದನ್ನ ನಾವಿಲ್ಲಿ ಗಮನಿಸ್ತಾ ಹೋಗ್ಬೋದು. ಯಾಕೆಂದ್ರೆ ನಾವು ಇಲ್ಲಿವರೆಗೂ ಆರಾಮಾಗಿದ್ದು, ಈಗ ಯಾರು ನಮ್ಮನ್ನ ಕೇಳ್ತಕ್ಕಂಥ ಅಧಿಕಾರಿಗಳು ಬಂದ್ರು ಅಂತಕ್ಕಂಥದ್ದು. ಒಂದ್ ಕಡೆ ಏನಾಗುತ್ತೆ, ಅದಾದ್ಮೇಲೆ ಜೋರಾಗಿ ಮಳೆ ಬಂದು ನಮ್ಮ ಯಾರು ಈ ಸತ್ತಾರ್ ಸಾಬ್ರು ಮಾಡ್ಸಿರ್ತಕ್ಕಂತಹ ರಸ್ತೆ ಎಲ್ಲವೂ ಕೂಡ ಜಲ್ಲಿ ಒಂದ್ ಕಡೆ, ರಸ್ತೆ ಒಂದ್ ಕಡೆ ಆಗೋಗುತ್ತೆ ಜೋರು ಮಳೆಯಿಂದ. ಮತ್ತೆ ಆ ರಸ್ತೆಯಲ್ಲಿ ಓಡಾಡುವಂತಹ ಸ್ಥಿತಿ ತುಂಬಾ ಆ, ಚಿಂತಾಜನಕವಾಗಿರ್ತದೆ ಅಂತಕ್ಕಂಥದ್ದು. ಇದೆಲ್ಲ ಆದ ಮೇಲೆ ಓಹೋ ಕೊನೆಗೆ ಯೋಚನೆ ಮಾಡ್ತಾರೆ, ಈ ರಸ್ತೆ ಎಲ್ಲ ಸರೋಗ್ಬೇಕು ಅಂದ್ರೆ ಈ ಧೂಪದ ಮರದ ಹತ್ರ ಇರ್ತಕ್ಕಂಥ ಬಂಡೆಯನ್ನ ಏನಾದ್ರೂ ಮಾಡಿ ತೆಗೆಸ್ಬೇಕು ಅಂತ ಕುಬಿ ಡಾಕ್ಟರ್ ಕೂಡ ಎಲ್ಲ ಒಂದ್ ಕಡೆ ತಾಲೂಕ್ ಬೋರ್ಡ್ಗೆ, ಜಿಲ್ಲಾ ಬೋರ್ಡ್ಗೆ ಇಲ್ಲಿ ಪತ್ರವನ್ನ ಬರಿತಾ ಇರ್ತಕ್ಕಂಥ ನಾವು ಗಮನಿಸ್ತಾ ಹೋಗ್ಬೋದು. ಇದೆಲ್ಲ ಆದ ಮೇಲೆ ನಾವು ಇಲ್ಲಿ ಒಂದ್ ಕಡೆ ಪಕ್ಕ ಇಲ್ಲಿ ಅವ ಇದು ಇವಳೆಲ್ಲ ಒಂದ್ ಕಡೆ ಏನ್ ಮಾಡ್ತಾ ಇದ್ರಪ್ಪ ಅಂದ್ರೆ, ಹೇಗೆ ಇವಳು ಸತ್ತಿರ್ತಕ್ಕಂಥದ್ದು ಅಥವಾ ಇದನ್ನ ಮೊದಲು ಯಾರು ನೋಡಿದ್ರು, ಇವಳು ಇಲ್ಲಿ ಸತ್ತಿದ್ದಾರೆ ಅಂತ ಕುರುಹು ಅಥವಾ ಗುರುತು ಹೇಗ್ ಸಿಕ್ತು ಅಂತ ನಾವು ಗಮನಿಸೋದಾದ್ರೆ, ಇಲ್ಲಿ ಅವ್ರು ಏನ್ ಮಾಡ್ತಾ ಇದಾರೆ, ಕಲ್ಲಿ ಅಲ್ಲಿ ಬರ್ತಕ್ಕಂತಹ ಅದೇ ಊರಿನವನಾಗಿರ್ತಕ್ಕಂಥ ಇವರು ಫಸ್ಟ್ ಏನ್ ಮಾಡ್ತಾರಪ್ಪ ಅಂತಂದ್ರೆ, ಈ ಯಾರಪ್ಪ ಅಂತಂದ್ರೆ ಇಯಾಲಾಳ ತಂದೆ ಅಥವಾ ತಾಯಿ ಇವರಿಬ್ರು ಕೂಡ, ಅಥವಾ ಇಲ್ಲಿ ಓಬ್ರಿನ್ ಮತ್ತು ಈ ಬಾಯಮ್ಮ ಏನ್ ಮಾಡಿರ್ತಾರೆ, ಎಲ್ಲೋ ಹೋಗಿದ್ದಾಳೆ ನಮ್ಮ ನೆಂಟರಿಷ್ಟರ ಮನೆಗೆ ಅಂತ ಹೇಳಿ ಪಕ್ಕದ ಈ ಗುಬ್ ಎಲ್ಲ ಒಂದ್ ಕಡೆ ಗುಬ್ಬಗದ್ದೆ ಎಂಬ ಊರಿನಲ್ಲಿ ತನ್ನ ತಂಗಿಯ ಮನೆಗೆ ಏನಾದ್ರೂ ಹೋಗಿದ್ದಾರೆ ಅಂತ ಸುತ್ತಮುತ್ತ ಎಲ್ಲವೂ ಹುಡುಕ್ತಾರೆ, ಎಲ್ಲೂ ಕೂಡ ಸಿಗೋದಿಲ್ಲ. ಯಾಕೆಂದ್ರೆ ಅವಳು ಸಾಯುವುದಕ್ಕೆ ಕೊಲೆಯಾಗುವುದಕ್ಕೆ ಮುಂಚೆ ನಾವು ವಿಚಾರ. ಹಾಗೆ ಅದೇ ಊರಿನವರಲ್ಲಿ ಗಾಡಿ ಒಡೆಯುವಂತಹ ಒಬ್ಬ ಸೇಸನನ್ನ ಕೇಳ್ತಾರೆ. ಸೇಸ ಸೇಸ ನಾನು ಈ ಒಂದು ಹಾಲಿನ ಕ್ಯಾನ್ ಸಿಕ್ತು ಅಂತ ಹೇಳಿ ಅವನು ತಂದ್ಕೊಡ್ತಕ್ಕಂಥದ್ದು ಆ ಜಾಗದಲ್ಲಿ. ಅಲ್ಲಿಂದ ಅವಳನ್ನ ಹುಡುಕೊಂಡ್ ಬಂದಂತಹ ಸಂದರ್ಭದಲ್ಲಿ ಎಲ್ಲಿ ಸಿಕ್ತು ಅಂತ ಹೇಳಿದಾಗ ಆ ಧೂಪದ ಮರದ ಆ ಬಂಡೆ ಹತ್ತಿರ ಅಂತ. ಅವಾಗ ಅವಳನ್ನ ಆ ತಂದೆ ಮತ್ತೆ ತಾಯಿ ಇಬ್ರು ಕೂಡ ನೋಡೋದಕ್ಕೆ ಬರ್ತಕ್ಕಂಥದ್ದು. ಇವೆಲ್ಲ ಈ ರೀತಿಯಾಗಿ ಅವಳು ಒಂದ್ ಕಡೆ ಇಲ್ಲಿ ಆ ನಮ್ಮ ಕುಬಿ ಡಾಕ್ಟರ್ಗೆ ಏನು ಎಂತ ಪರಿಸ್ಥಿತಿ ಅವ್ರಿಗೆ. ಯಾಕೆಂದ್ರೆ ಇಲ್ಲಿ ಒಂದ್ ಕಡೆ ಎರಡು ವಿಚಾರಗಳು ಗೊತ್ತಾಗ್ತಾ ಇದೆ. ಯಾಕೆಂದ್ರೆ ಸದ್ಯದಲ್ಲಿ ಅವನಿಗೆ ಇಯಾಳರ ಸಾವು ಇಲ್ಲಿ ಕೊಲೆಯೋ ಅಥವಾ ಅತ್ಯಾಚಾರವೋ ಎಂಬಂತಹ ಸಮಸ್ಯೆಯು ಕೂಡ ಕಾಡ್ತಾ ಇತ್ತು. ಯಾರಿಗೆ? ಇಲ್ಲಿ ಕುಬಿ ಡಾಕ್ಟರ್ಗೆ. ಕುಬಿ ಡಾಕ್ಟ್ರು ಇಲ್ಲಿ ಅವ್ರಿಗೆ ಗೊತ್ತಾಗುತ್ತೆ. ಯಾಕೆಂದ್ರೆ ಇಲ್ಲಿ ಇಯಾಲಾಳನ್ನ ಈ ಇಲ್ಲಿ ಯಾರೋ ಅತ್ಯಾಚಾರವನ್ನ ಮಾಡಿ ಕೊಂದಿದ್ದಾರೆ ಅಂತಕ್ಕಂಥದ್ದು. ಆದ್ರೆ ಅತ್ಯಾಚಾರ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರು ಅಂತ ಕೊನೆಯಲ್ಲಿ ಗೊತ್ತಾಗುತ್ತೆ. ಆದ್ರೆ ವಿದ್ಯಾರ್ಥಿಗಳಿಗೆ ಅರ್ಥ ಆಗ್ಲಿ ಅಂತ ಹೇಳಿ ನಾನು ನಾಲ್ಕನೇ ದೃಶ್ಯದಲ್ಲೇ ತಿಳಿಸಿದ್ದೀನಿ. ಹಾಗಾದರೆ ಇಲ್ಲಿ ಇಯಾಲಾಳನ್ನ ಕೊಲೆ ಮಾಡಿದಂತಹ ವ್ಯಕ್ತಿ ಯಾರಪ್ಪ ಅಂದ್ರೆ ಲೋರಿ ಅಂತಕ್ಕಂಥದ್ದನ್ನ ನಾನು ತಿಳಿಸ್ತಾ ಇಲ್ಲಿಗೆ ಈ ನಾಲ್ಕನೇ ದೃಶ್ಯದ ಸಾರಾಂಶ ಅಥವಾ ನಾಲ್ಕನೇ ಭಾಗದ ಸಾರಾಂಶ ಅಂತಕ್ಕಂಥದ್ದು. ಆದಷ್ಟು ಪರೀಕ್ಷೆಯಲ್ಲಿ ಇದು ಇಂಪಾರ್ಟೆಂಟ್ ಕೇಳ್ತಾರೆ, ಬರೀರಿ ಅಂತ ಹೇಳ್ತಕ್ಕಂಥದ್ದನ್ನ ಹೇಳ್ತಾ ಇಲ್ಲಿಗೆ ಈ ತರಗತಿಯನ್ನ ಮುಗಿಸ್ತಾ ಇದ್ದೀನಿ. ಎಲ್ರಿಗೂ ಕೂಡ ಶುಭವಾಗ್ಲಿ. ಹಾಗೇನೆ ಇನ್ನೂ ಕೂಡ ನನ್ನ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ಮಾಡ್ಕೊಳ್ಳಿ, ನಿಮ್ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಯಾಕೆಂದ್ರೆ ಜ್ಞಾನ ಅನ್ನೋದು ನಿಂತ ನೀರಾಗ್ಬಾರ್ದು, ಹರಿಯುವ ನದಿ ಆಗ್ಬೇಕು ಅನ್ನೋದೇ ನನ್ನ ತರಗತಿಯ ಉದ್ದೇಶ.